Audio Jungle. Audio Jungle. Audio Jungle.
ಹೆಮ್ಮೆಯ ವಿಷಯ. ಅಂತ ಒಬ್ಬ ಉಪನ್ಯಾಸಕರು ಇವತ್ತಿನ ದಿವಸ ಶಿವಪುತ್ರಪ್ಪ ಕಂಠಿ, ಕಂದಾಯ ಅಧಿಕಾರಿಗಳು, ಕಲಬುರಗಿ, ಇವರಿಗೂ ಕೂಡ ನನ್ನ ತುಂಬ ಹೃದಯದ ಸುಸ್ವಾಗತವನ್ನು ಕೋರ್ತೇನೆ. ಅದೇ ರೀತಿಯಾಗಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಬಿ ಕೆ ವೀಣಾ ದೇವಣಿ ಅವರು ಕೂಡ ತಮ್ಮ ಮುಖ್ಯ ಅತಿಥಿ ಸ್ಥಾನವನ್ನು ಅಲಂಕರಿಸಿ ನಮ್ಮ ನಾಗರಿಕರಿಗೆ ಮತ್ತು ಇಲ್ಲಿಯ ಬಡಾವಣೆಯ ಗೌಡ ಎಲ್ಲರಿಗೂ ಕೂಡ ಸುಸ್ವಾಗತವನ್ನು ಕೋರ್ತಾ, ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವಂಥ ಶ್ರೀ ನರಸಿಂಹ.
ತಿನ್ಬೇಕಂತ ನಿರ್ಣಯ ಆಯ್ತು. ಎಲ್ಲಿಂದ ಆರಂಭ ಮಾಡಬೇಕು ಅದು ಸಮಸ್ಯೆ ಬರೋದು. ಕಾಲಿನಿಂದ ಆರಂಭ ಮಾಡಬೇಕು, ಏನ್ ತಲೆಯಿಂದ ಆರಂಭ ಮಾಡಬೇಕು, ಏನು ಹೊಟ್ಟೆಯಿಂದ ಆರಂಭ ಮಾಡಬೇಕು, ಕತ್ತಲಿಂದ ಆರಂಭ ಮಾಡಬೇಕು. ತಿನ್ಬೇಕಲ್ಲಿ ಈಗ. ಅದು ಹೀಗ ಸುತ್ತ ಹಾಕಕತ್ತಿತ್ತು, ಎಲ್ಲಿಂದ ಆರಂಭ ಮಾಡಬೇಕು ಅಂತ ನರಿ. ಅವಾಗ ಅಲ್ಲಿ ಒಂದು ಕಾಗಿ ಕೂತಿತ್ತಲ್ಲ, ಅದು ಬಹಳ ಜಾಣ ಕಾಗಿ ಇತ್ತು, ಸಂಸ್ಕೃತ ಪಂಡಿತ್ ಇತ್ತು ಅದು. ಅದು ಹೇಳ್ತು, ತಿನ್ಬೇಡ, ಯಾಕ ಸಹೋದರನಿಗೆ ಮೋಸ ಮಾಡ್ದವ ಅದಾನ. ಈ ಕಣ್ಣುಗಳು ಯಾವ ತಿಳಿದು ಏನು ನೋಡಬಾರ್ದು ಅದು ನೋಡ್ಬೇಕಂತ ಬಯಸಿದ ಕಣ್ಣವ.
ಈಗ ಹೇಳಿದರು,
ಕಂಟಿ ಸರ್.
ಪಾಟೀಲ್ರು ಹೇಳಿದರು, ಈ ಕಾರ್ಯಕ್ರಮ ನಾವು ಪ್ರತಿನಿತ್ಯ ಒಂದೇನು ಹಾಕ್ಕೊಂಡಿವಿ, ಬರ್ತೀವಿ, ಹೋಗ್ತೀವಿ, ಈ ಕಿವಿಲೇ ಕೇಳ್ತೀವಿ, ಈ ಕಿವಿಲೇ ಬಿಡ್ತೀವಿ, ಹಾಗಾಗಬಾರ್ದು ಅಂತ ಹೇಳಿದರು. ಅದು ನಿಜವಾಗಿ ಹಾಗೆ ಆಗಬಾರ್ದು. ಅದು ಉಪಯೋಗ ಏನಾಯಿತು? ಈಗ ಗುರು.
ಯಾವುದು ನಮ್ಮ ಜೊತೆ ಬರಲ್ಲ ನೋಡಿ. ಇವತ್ತು ನಮ್ಮ ಭಾರತ, ನಾವ್ ಹೇಳ್ತೀವಿ ಸ್ವ ಸ್ಪಿರಿಚುವಲ್ ಅಲ್ಲಿ ಶ್ರೀಮಂತ ದೇಶ ಅಂತ ಹೇಳ್ತೀವಿ. ಹಿಂದಿನ ನಮ್ಮ ಕಾಲದಲ್ಲಿ ಏನಿತ್ತು, ನಾವು ಗಳಿಸಿದಲ್ಲಿ ನಾಲ್ಕು ಭಾಗ ಮಾಡ್ತಿದ್ವಿ. ನಮ್ಮ ಭಾರತ ಸಮಾಜದಲ್ಲಿ ಪ್ರತಿಯೊಂದು ಮನುಷ್ಯ ತಾನು ಗಳಿಸಿದ ನಾಲ್ಕು ಭಾಗಗಳು. ಒಂದು ಭಾಗ ತನ್ನ ಮನೆಗೋಸ್ಕರ, ಎರಡನೇ ಭಾಗ ಅತಿಥಿಗಳಿಗೋಸ್ಕರ, ಮೂರನೇ ಭಾಗ ಅನಾರೋಗ್ಯ ಬಂದಾಗ. ನಾ ಬಡಾವಣೆಯಲ್ಲಿ ಇಷ್ಟು ದಾನ ಮಾಡ್ತಾ ಇದ್ದಾರೆ. ಸೊ ಅವ್ರು ಏನ್ ದಾನ ಮಾಡ್ತಾ ಇದ್ದಾರೆ ಅದು ಮಾತ್ರ ಅವರ ಜೀವನದಲ್ಲಿ ಮುಂದೆ ಬರ್ತದೆ ನೋಡಿ. ಇವತ್ತು ನಾಲ್ಕು ಭಾಗದಲ್ಲಿ ಎಷ್ಟು ಭಾಗ ನಾವು ಯೂಸ್ ಮಾಡ್ತಾ ಇದ್ದೀವಿ? ನಾಲ್ಕು ಭಾಗ ನಾವೇ ಮಾಡ್ತಾ ಇದೀವಿ ಅಂತ ಅನ್ಕೊಂಡಿದ್ದೀನಿ ನಾನು ಮೆಜಾರಿಟಿ. ಮೂರು ನಾವ್ ಯಾವ್ದು ತಗೊಂಡು ಹೋಗಲ್ಲ.